Hello friends, welcome to Geetha Samsara Santhe. ಎಂಥ ಭಯಂಕರ ಉಷ್ಣ ಇದ್ರೂ ಕೂಡ ಇಡೀ ಬಾಡಿಯನ್ನು ಕೂಲಾಗಿ ತಂಪಾಗಿ ಮಾಡುತ್ತೆ ಇವತ್ತಿನ manemaddu. ನೀರಿಗಿಂತ ಮಜ್ಜಿಗೆಗಿಂತ ಸೂಪರಾಗಿ ಕೆಲಸ ಮಾಡುತ್ತೆ. ಹೌದು ಫ್ರೆಂಡ್ಸ್, ಈ ಬೇಸಿಗೆಯಲ್ಲಿ ತುಂಬಾ Body heat ಆಗುತ್ತೆ. ಕೈಕಾಲು ಉರಿ ಬರ್ತಾ ಇದ್ರೆ, ಹೊಟ್ಟೆಯಲ್ಲಿ ಉರಿ ಆಗ್ತಾ ಇದ್ರೆ, ಕಣ್ಣುರಿ ಆಗ್ತಾ ಇದ್ರೆ, ಉರಿಮೂತ್ರದ ಸಮಸ್ಯೆ ಆಗಿದ್ರೆ, ಬಾಯಿ ಹುಣ್ಣು ಆಗುವುದು, ನಾಲಿಗೆ ಮೇಲೆ ಗುಳ್ಳೆಗಳಾಗುವುದು, ಮತ್ತು ಇಡೀ ಬಾಡಿ ತುಂಬಾ ಬಿಸಿ ಬಿಸಿ ಅನಿಸ್ತಾ ಇರುತ್ತೆ, ತುಂಬಾ ಸುಸ್ತಾಗುವುದು, ವೀಕ್ನೆಸ್ ಆಗುವುದು, ಇಂತಹ ಏನೇ ಸಮಸ್ಯೆ ಇದ್ರೂ ಕೂಡ ತಕ್ಷಣ ಕಡಿಮೆ ಮಾಡುತ್ತೆ, ಸೂಪರಾಗಿ ಕೆಲಸ ಮಾಡುತ್ತೆ ಇವತ್ತಿನ manemaddu. ಹಾಗಾದರೆ ತಡ ಮಾಡೋದು ಬೇಡ, ಈ manemaddu ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕೂ ಮೊದಲು hello friends, welcome to Geetha Samsara Santhe. ನೀವು ಇದೇ ಥರದ ವಿಡಿಯೋಗಳಿಗಾಗಿ ಕಾಯ್ತಾ ಇದ್ರಾ? ಹಾಗಾದರೆ ಒಂದು ಲೈಕ್ ಕೊಡೋದಂತೂ ಮರಲಿಬೇಡಿ ಫ್ರೆಂಡ್ಸ್. ಜೊತೆಗೆ ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಇವಾಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ, ಯಾಕಂದರೆ ನನ್ನ ಎಲ್ಲ ವಿಡಿಯೋಗಳು ನಿಮಗೆ ತಲುಪತ್ತೆ. ಇವಾಗ ನಾವು ತಕ್ಷಣ ದೇಹದ ಉಷ್ಣಾಂಶವನ್ನು ಕಡಿಮೆ ಮಾಡುವಂಥ manemaddu ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಫಸ್ಟು ನಾನಿಲ್ಲಿ ಸೋಂಪಾ ಕಾಳನ್ನು ತೊಗೊಂಡಿದ್ದೀನಿ ನೋಡಿ. ಇಲ್ಲಿ ನಾನು ಒಂದು ಮುಕ್ಕಾಲು ಬೌಲ್ ಆಗುವಷ್ಟು ಸೋಂಪಾ ಕಾಳನ್ನು ತೊಗೊಂಡಿದ್ದೀನಿ. ಇದನ್ನು ಕೆಲವರು ಸೋಂಪು ಅಂತಲೂ ಹೇಳ್ತಾರೆ, ಬಡೆ ಸೊಪ್ಪು ಅಂತಲೂ ಹೇಳ್ತಾರೆ, ಇಂಗ್ಲೀಷ್ನಲ್ಲಿ ಫೆನಲ್ ಸೀಡ್ಸ್ ಅಂತಲೂ ಕರೀತಾರೆ. ಇದು ನಮ್ಮ ಬಾಡಿಯ ಉಷ್ಣಾಂಶವನ್ನು ಕಡಿಮೆ ಮಾಡಲಿಕ್ಕೆ ತುಂಬಾ ಒಳ್ಳೆಯದು. ನೆಕ್ಸ್ಟ್ ನಾವು ಕಲ್ಲು ಸಕ್ಕರೆನ ತಗೊಳ್ಳೋಣ. ಕಲ್ಲು ಸಕ್ಕರೆ ಕೂಡ ನಮ್ಮ ದೇಹದ ಉಷ್ಣಾಂಶವನ್ನು ಕಡಿಮೆ ಮಾಡುತ್ತೆ ಮತ್ತು ನಮಗೆ ಶಕ್ತಿಯನ್ನು ಕೊಡುತ್ತೆ, ಒಂದು ಎನರ್ಜಿನ ಕೊಡುತ್ತೆ. ತುಂಬ Body heat ಆದಾಗ ಸುಸ್ತಾಗತ್ತಲ್ಲ, ಅದಕ್ಕೆ ಕಲ್ಲು ಸಕ್ಕರೆ ತುಂಬಾ ಒಳ್ಳೆಯದು. ಕಲ್ಲು ಸಕ್ಕರೆಯಲ್ಲಿ ಕೆಂಪು ಕಲರ್ ಕಲ್ಲು ಸಕ್ಕರೆ ಬರುತ್ತೆ, ನೀವು ಅದನ್ನಾರು ತಗೊಳ್ಬೋದು. ಇಲ್ಲಾಂದರೆ ಆನ್ಲೈನಲ್ಲಿ ನಿಮಗೆ ಪ್ಯೂರ್ ಥ್ರೆಡ್ ಕ್ರಿಸ್ಟಲ್ ಅಂತ ಸಿಗುತ್ತೆ, ಅಂದರೆ ದಾಗೆವಾಲೆ ಮಿಶ್ರಿ ಅಂತ ಹೇಳಿ. ಇದು ತುಂಬಾ ಪ್ಯೂರ್ ಆಗಿರುತ್ತೆ, ನಿಮಗೆ ಆನ್ಲೈನಲ್ಲಿ ಮಾತ್ರ ಅದು ಸಿಗುತ್ತೆ. ಇಲ್ಲಿ ನಾನು ಅಂತಹದ್ದೇ ಕಲ್ಲು ಸಕ್ಕರೆಯನ್ನು ತೊಗೊಂಡಿದ್ದೀನಿ. ಹಾಗಾಗಿ ನೋಡಿ, ಇಲ್ಲಿ ನಾನು ರುಚಿಗೆ ತಕ್ಕಷ್ಟು ಒಂದು ಅರ್ಧ ಬೌಲ್ ಆಗುವಷ್ಟು ಕಲ್ಲು ಸಕ್ಕರೆ ತೊಗೊಂಡಿದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಹದಿನೈದರಿಂದ ಇಪ್ಪತ್ತು ಬಾದಾಮಿ ತೊಗೊಂಡಿದ್ದೀನಿ. ಬಾದಾಮಿ ಕೂಡ ನಮಗಿರುವಂಥ ಸುಸ್ತನ್ನು, ನಿಶಕ್ತಿಯನ್ನು ಕಡಿಮೆ ಮಾಡುತ್ತೆ. ಇವಾಗ ಈ ಮೂರು ಪದಾರ್ಥಗಳನ್ನು ಬಳಸ್ಬಿಟ್ಟು ನಾವು ಪೌಡರನ್ನು ತಯಾರಿ ಮಾಡ್ಕೊಳ್ಬೇಕು. ಫಸ್ಟು ನಾವೇನು ಮಾಡೋಣ, ಸೋಂಪ ಕಾಳನ್ನು ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊಳ್ಳೋಣ, ತುಂಬ ಫ್ರೈ ಮಾಡಬಾರ್ದು ನೋಡಿ. ಇವಾಗ ನಾವು ಒಂದು ದಪ್ಪ ತಳ ಇರುವ ಪಾತ್ರೆ ತಗೊಂಡು ಸೋಂಪ ಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಈ ಸೋಂಪ ಕಾಳಿನಲ್ಲಿ anti oxidants property, anti inflammatory properties ಮತ್ತು ಆ್ಯಂಟಿ ವೈರಲ್ ಪ್ರಾಪರ್ಟೀಸ್ ಇದೆ. ಇವಾಗ ನಾವು ಸ್ಟವನ್ನು ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡ್ಬಿಟ್ಟು ಸ್ವಲ್ಪ ಬಿಸಿಯಾಗುವ ಹಾಗೆ ಫ್ರೈ ಮಾಡ್ಕೊಳ್ಳೋಣ. ತುಂಬ ಗರಿ ಗರಿ ಆಗುವ ಹಾಗೆ ಫ್ರೈ ಮಾಡೋದು ಬೇಡ ನೋಡಿ, ಲೈಟಾಗಿ ಫ್ರೈ ಮಾಡಿಕೊಂಡ್ರೆ ಸಾಕು. ನಾವು ಬೇಕಾದರೆ ಇದನ್ನು ಫ್ರೈ ಮಾಡದೆ ಹಾಗೆ ಮಿಕ್ಸಿಲಿ ಪುಡಿ ಮಾಡ್ಕೊಳ್ಬೋದು. ಬಟ್ ಮಿಕ್ಸಿಲಿ ನಾವು ಹಾಕಿದಾಗ ಚೆನ್ನಾಗಿ ನೈಸಾಗಿ ಪೌಡ್ರ್ ಆಗಬೇಕು ಅಂದರೆ ಲೈಟಾಗಿ ಇದನ್ನು ಫ್ರೈ ಮಾಡ್ಕೊಳ್ಳೋಣ.
ತುಂಬ ಜನಕ್ಕೆ Body heat ಅನಿಸಿದಾಗ ಕೈಕಾಲು ಉರಿ ಬರ್ತಾ ಇರುತ್ತೆ, ಮತ್ತು ಲೈಟಾಗಿ ಹೊಟ್ಟೆ ನೋವು ಬರೋದು, ಹೊಟ್ಟೆ ಉರಿ ಬರ್ತಾ ಇರುತ್ತೆ. ಕೆಲವರಿಗೆ ಉರಿ ಮೂತ್ರ ಶುರುವಾಗುತ್ತೆ, ಅಂದರೆ ಯೂರಿನ್ ಇನ್ಫೆಕ್ಷನ್ ಏನೂ ಆಗಿರೋದಿಲ್ಲ, ಸುಮ್ಮನೆ ಯೂರಿನ್ ಪಾಸ್ ಮಾಡುವಾಗ ಸ್ವಲ್ಪ ಉರಿ ಬರ್ತಾ ಇರುತ್ತೆ. ಅಂಥವರಿಗೆ ಇವತ್ತು ಹೇಳಿದಂಥ manemaddu ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಅದರಲ್ಲೂ ಕಣ್ಣುರಿ ಬರೋದು, ಕಣ್ಣು ಕೆಂಪಾಗೋದು, ಮತ್ತು ಚಿಕ್ಕ ಮಕ್ಕಳಿಗಾಗಲಿ ದೊಡ್ಡವ್ರಿಗಾಗಲಿ ಬಾಯಲ್ಲಿ ಗುಳ್ಳೆ ಆಗುತ್ತೆ, ನಾಲಿಗೆಯಲ್ಲಿ ಗುಳ್ಳೆ ಆಗುತ್ತೆ. ಆ ಥರ ಗುಳ್ಳೆ ಆದರೆ ತುಂಬಾ ಊಟ ಮಾಡಲಿಕ್ಕಾಗೋದಿಲ್ಲ, ತುಂಬಾ ಕಷ್ಟ ಆಗ್ತಿರುತ್ತೆ. ಇಂತಹ ಸಮಸ್ಯೆ ಇರೋರಿಗೆ ಇವತ್ತಿನ manemaddu ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಅದಲ್ಲದೆ ಈ ಸೊಂಪಕಾಳು ಇದೆಯಲ್ಲ, ಇದನ್ನು ಸೇವನೆ ಮಾಡ್ತಾ ಬಂದರೆ ತುಂಬ ಜನಕ್ಕೆ ಆ್ಯಸಿಡಿಟಿ ಇರುತ್ತೆ, ಏನು ತಿಂದರೂ ಗ್ಯಾಸ್ ಆಗ್ತಾ ಇರುತ್ತೆ. ಅಂಥವರಿಗೆ ಇದು ತುಂಬಾ ಒಳ್ಳೆಯದು. ಡೈಜೆಷನನ್ನು ಇಂಪ್ರೂವ್ ಮಾಡೋದ್ರ ಜೊತೆಗೆ ಕಾನ್ಸ್ಟಿಪೇಷನನ್ನು ಇದು ಕಡಿಮೆ ಮಾಡುತ್ತೆ. ಇವಾಗ ನೋಡಿ, ಇದು ಲೈಟಾಗಿ ಫ್ರೈ ಆಗಿದೆ. ಸ್ಟವನ್ನು ಆಫ್ ಮಾಡಿಬಿಡೋಣ. ಇದನ್ನು ಸ್ವಲ್ಪ ತಣ್ಣಗಾಗುವವರೆಗೂ ನಾವು ಹಾಗೆ ಬಿಡಬೇಕು. ಒಂದು ಪ್ಲೇಟಿಗೆ ಇದನ್ನು ನಾವು ಹಾಕ್ಕೊಳ್ಳೋಣ. ನೆಕ್ಸ್ಟ್ ನಾವು ಬಾದಾಮಿನೂ ಲೈಟಾಗಿ ಫ್ರೈ ಮಾಡ್ಕೊಳ್ಳೋಣ. ಈ ಬಾದಾಮಿ ಅಂತೂ ನಮ್ಮ ದೇಹದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಕಣ್ಣಿನ ಸಮಸ್ಯೆ ಇದ್ರೂ ಕಡಿಮೆ ಆಗುತ್ತೆ, ಮತ್ತು ನಮಗೆ ಒಳ್ಳೆ ಎನರ್ಜಿನ, ತಾಕತ್ತನ್ನು, ಶಕ್ತಿಯನ್ನು ಕೊಡುತ್ತೆ. ತುಂಬ ಜನಕ್ಕೆ ಬೇಸಿಗೆ ಕಾಲದಲ್ಲಿ ತಲೆ ಸುತ್ತು ಬರ್ತಾ ಇರುತ್ತೆ, ಕೈಕಾಲು ನಡ್ಕ ಬರೋದು, ಮತ್ತು ಕೈಕಾಲು ಬೆವರುವುದು, ಇಂಥ ಎಲ್ಲ ಸಮಸ್ಯೆ ಆಗ್ತಾ ಇರುತ್ತೆ. ಅಂಥವರು ಈ ಬಾದಾಮಿ ಸೇವನೆ ಮಾಡ್ತಾ ಬಂದರೆ ಅವರಿಗೆ ಒಂದು ಎನರ್ಜಿ ಬರುತ್ತೆ, ಸುಸ್ತೆಲ್ಲ ಕಡಿಮೆ ಆಗುತ್ತೆ. ಇವಾಗ ನೀವು ನೋಡ್ತಿದ್ದೀರಲ್ಲ, ಇದು ಕೂಡ ಲೈಟಾಗಿ ಫ್ರೈ ಆಗಿದೆ. ಇದನ್ನು ಕೂಡ ಸ್ವಲ್ಪ ತಣ್ಣಗಾಗುವವರೆಗೂ ಬಿಡೋಣ. ನೆಕ್ಸ್ಟ್ ನಾವು ಕಲ್ ಸಕ್ಕರೆನ ಸ್ವಲ್ಪ ಈ ಥರ ಕುಟ್ಟಿ ಪುಡಿ ಮಾಡ್ಕೊಳ್ಳೋಣ. ಇದು ಡೈರೆಕ್ಟಾಗಿ ಮಿಕ್ಸಿ ಜಾರಿಗೆ ಹಾಕೋಕ್ಕೆ ಬರೋದಿಲ್ಲ. ನೋಡಿ, ಇಲ್ಲಿ ನಾನು ಕಲ್ ಸಕ್ಕರೆನ ಕಡಿಮೆ ಪ್ರಮಾಣದಲ್ಲಿ ಉಪಯೋಗಿಸ್ತಾ ಇದ್ದೀನಿ. ಯಾರಿಗೆ ಶುಗರ್ ಇಲ್ಲ, ಏನು ಪ್ರಾಬ್ಲಮ್ ಇಲ್ಲ, ಇನ್ನೂ ಹೆಂಗಿದ್ದೀರಾ ಅಂತ ಅಂದರೆ ಸ್ವಲ್ಪ ಜಾಸ್ತಿ ಕಲ್ ಸಕ್ಕರೆನ ಯೂಸ್ ಮಾಡ್ಬೋದು. ಒಂದು ವೇಳೆ ಶುಗರ್ ಪ್ರಾಬ್ಲಮ್ ಇದ್ದರೆ ಅವರು ಕಲ್ ಸಕ್ಕರೆನಂತೂ ಯೂಸ್ ಮಾಡೋದೇ ಬೇಡ, ನೀವು ಹಾಗೇನೇ ಇದನ್ನು ಕುಡಿಬೋದು. ಇವಾಗ ಸೋಂಪಾಕಾಳು ಮತ್ತು ಬಾದಾಮಿ ನೋಡಿ ತಣ್ಣಗಾಗಿದೆ. ಇದನ್ನು ನಾವು ಮಿಕ್ಸಿಗೆ ಹಾಕಿ ನೈಸಾಗಿ ಪೌಡ್ರ್ ಮಾಡ್ಕೊಳ್ಳೋಣ. ಇದ್ರ ಜೊತೆಗೆ ನಾನು ಕುಟ್ಟಿದಂಥ ಕಲ್ ಸಕ್ಕರೆನೂ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ನಾನು ಮೊದಲೇ ಹೇಳಿದಾಗೆ ಕಲ್ಸಕ್ಕರೆ ನಮ್ಮ ನಾಲಿಗೆಗೆ ರುಚಿಯನ್ನು ಕೊಡೋದ್ರ ಜೊತೆಗೆ ನಮ್ಮ ದೇಹಕ್ಕೆ ತಂಪನ್ನು ಕೊಡುತ್ತೆ, ಮತ್ತು ನಮಗಿರುವಂಥ ಸುಸ್ತಿದ್ರೂ ಕೂಡ ಕಡಿಮೆ ಆಗುತ್ತೆ. ಇವಾಗ ಈ ಮೂರು ಪದಾರ್ಥಗಳನ್ನು ಚೆನ್ನಾಗಿ ನೈಸಾಗಿ ಪೌಡ್ರ್ ಮಾಡ್ಕೊಳ್ಳೋಣ. ನೋಡಿ, ನೈಸಾಗಿ ಪೌಡ್ರ್ ಆಗಿದೆ. ಇಲ್ಲಿ ನಾವು ಬಾದಾಮಿ ಮತ್ತು ಕಲ್ಸಕ್ಕರೆನ ಇದಕ್ಕೆ ಸೇರಿಸಿದ್ದೀವಲ್ಲ, ಹಾಗಾಗಿ ಸ್ವಲ್ಪ ಮಿಕ್ಸಿಗೆ ಅಂಟ್ಕೊಂಡಿರುತ್ತೆ ನೋಡಿ. ಈ ರೀತಿ ಸ್ವಲ್ಪ ನಾವು ಈ ಥರ ತೆಕ್ಕೊಳ್ಬೇಕು. ನೆಕ್ಸ್ಟು ಸ್ವಲ್ಪ ಹೀಟಾಗಿರುತ್ತೆ, ಬಿಸಿಯಾಗಿರುತ್ತೆ ಈ ಪೌಡರ್. ಸ್ವಲ್ಪ ತಣ್ಣಗಾಗಲಿಕ್ಕೆ ಇನ್ನೊಂದು ಪ್ಲೇಟಿಗೆ ಇದನ್ನು ಹಾಕೊಳ್ಳೋಣ. ನೋಡಿ, ಇದು ತಣ್ಣಗಾದ ಮೇಲೆ ನಾವು ಒಂದು ಏರ್ ಟೈಟ್ ಕಂಟೈನರಿಗೆ ಹಾಕಿಟ್ಕೊಳ್ಬೋದು. ಇವಾಗ ನೀವು ನೋಡ್ತಿದ್ದೀರಲ್ಲ, ಇಲ್ಲಿ ನಾನು ಒಂದು ಐದರಿಂದ ಆರು ದಿವಸಕ್ಕೆ ಆಗುವಷ್ಟು ಮಾತ್ರ ಪೌಡರನ್ನು ತಯಾರಿ ಮಾಡಿದ್ದೀನಿ. ಇಲ್ಲಿ ನೀವು ಇಂಗ್ರೀಡಿಯೆಂಟ್ಸ್ ಆ್ಯಂಡ್ ಕ್ವಾಂಟಿಟಿನ ಈಕ್ವಲ್ ಕ್ವಾಂಟಿಟಿಲಿ ತೊಗೊಳ್ಬೋದು. ಅಂದರೆ ಕಲ್ಲು ಸಕ್ಕರೆ ಒಂದು ಬೌಲ್ ಆದರೆ ಸೋಂಪ ಕಾಳನ್ನು ಒಂದು ಬೌಲ್ ತೊಗೊಳ್ಬೋದು, ಬಾದಾಮಿ ಬೇಕಾದರೆ ಅರ್ಧ ಬೌಲ್ ತೊಗೊಳ್ಬೋದು. ನಿಮ್ಮ ಮನೇಲಿ ತುಂಬ ಜನ ಮೆಂಬರ್ಸ್ ಇದ್ದಾರೆ ಅಂದರೆ ತುಂಬ ಜಾಸ್ತಿ ಪ್ರಮಾಣದಲ್ಲಿ ಬೇಕಾದರೆ ನೀವು ತಯಾರಿ ಮಾಡ್ಕೊಳ್ಬೋದು. ಇವಾಗ ನಾನು ಇದಕ್ಕೆ ಸ್ವಲ್ಪ ಫುಡ್ ಕಲರನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಒಂದು ವೇಳೆ ನಿಮ್ಮ ಮನೇಲಿ ಫುಡ್ ಕಲರ್ ಇಲ್ಲ ಅಂದರೆ ಪ್ಯೂರ್ ಆದಂಥ ಅರಿಶಿನ ಪುಡಿನ ಬೇಕಾದರೆ ಆ್ಯಡ್ ಮಾಡ್ಬೋದು. ಅಂದರೆ ಸ್ವಲ್ಪ ಇದು ಕಲರ್ಫುಲ್ಲಾಗಿ ಕಾಣಿಸುತ್ತೆ, ಅದಕ್ಕೋಸ್ಕರ. ಇವಾಗ ಸೂಪರ್ ಆಗಿರುವಂಥ ಪೌಡರ್ ತಯಾರಾಯಿತು. ಇದನ್ನು ಹೇಗೆ ಉಪಯೋಗಿಸ್ಬೇಕು ಅಂತ ಅಂದರೆ, ಇಲ್ಲಿ ನಾನು ಪ್ಯೂರ್ ಆದಂಥ ಒಂದು ಲೋಟ ಕುಡಿಯುವ ನೀರನ್ನು ತೊಗೊಂಡಿದ್ದೀನಿ. ಅಂದರೆ ತಣ್ಣಗಿರುವ ನೀರಿರಬೇಕು. ಇದಕ್ಕೆ ನಾನಿಲ್ಲಿ ಒಂದು ಸ್ಪೂನ್ ಆಗುವಷ್ಟು ನಾವು ತಯಾರಿಸಿದಂತಹ ಪೌಡರ್ನ ಹಾಕ್ಕೊಳ್ಬೇಕು. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ನೀವು ಈ ಪೌಡರ್ನ ಒಂದು ಸಲ ತಯಾರಿ ಮಾಡಿಟ್ಕೊಂಡ್ರೆ ಇಮಿಡಿಯೇಟಾಗಿ ಈ juice ನ್ನು ನೀವು ತಯಾರಿ ಮಾಡ್ಬೋದು. ತುಂಬಾ ಅಮೃತದ ಥರ ಇದು ಕೆಲಸ ಮಾಡುತ್ತೆ. ದೇಹಕ್ಕೆ ತಂಪನ್ನು ಕೊಡುತ್ತೆ, ದೇಹಕ್ಕೆ ಎನರ್ಜಿನ ಕೊಡುತ್ತೆ. ಎಷ್ಟೇ ನಮ್ಮ Body heat ಆಗಿದ್ರೂ ಕೂಡ ಕೂಲಾಗಿ ಮಾಡುತ್ತೆ. ನೋಡಿ, ಈ ಡ್ರಿಂಕನ್ನು ಮಕ್ಕಳಿಂದ ಹಿಡಿದು ವಯಸ್ಸಾದವರು ಕೂಡ ಕುಡಿಬೋದು. ಇದು ಬೆಳಗ್ಗೆ ನೀವು ಖಾಲಿ ಹೊಟ್ಟೆಲಿ ಕುಡಿಬೋದು, ಊಟ ಆದಮೇಲೆ ಕುಡಿಬೋದು, ಊಟಕ್ಕಿಂತ ಮುಂಚೆ ಕುಡಿಬೋದು. ಇಂತಹದ್ದೇ ಅಂತ ಟೈಮ್ ಏನಿಲ್ಲ, ದಿನಕ್ಕೆ ಮೂರು ಟೈಮ್ ಆದರೂ ಈ juice ನ್ನು ಕುಡಿಬೋದು. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲ. ಇನ್ನು ನಮ್ಮ ಬಾಡಿಗೆ ಎನರ್ಜಿನ ಕೊಡುತ್ತೆ. ಅದರಲ್ಲೂ ಈ ಬೇಸಿಗೆಯಲ್ಲಂತೂ ಇದನ್ನು ಪ್ರತಿಯೊಬ್ಬರು ಕುಡಿಲೇಬೇಕು. ನಮ್ಮ ಮನಸ್ಸಿಗೆ, ನಮ್ಮ ಮೈಂಡಿಗೆ ತುಂಬಾ ಒಳ್ಳೆಯದು. ಈ ಬೇಸಿಗೆ ಕಾಲದಲ್ಲಿ ಪ್ರತಿಯೊಬ್ಬ ಆರೋಗ್ಯವಂತರು ಕೂಡ ಇದನ್ನು ಕುಡಿಬೇಕು. ಯಾವುದೇ ರೀತಿಯ ಕಾಯಿಲೆಗಳು ಬರುವುದಿಲ್ಲ. ನೋಡಿ, ಈ ಪೌಡರನ್ನು ನೀವು ಈ ರೀತಿ ಒಂದು ಏರ್ ಟೈಟ್ ಕಂಟೈನರಿಗೆ ಹಾಕಿಟ್ಕೊಳ್ಳಿ. ಒನ್ ಮಂತ್ ಆದರೂ ಇದು ಹಾಳಾಗೋದಿಲ್ಲ. ಫ್ರಿಜ್ಜಲ್ಲಿ ಇಟ್ಟರಂತೂ ತ್ರೀ ಮಂತ್ಸ್ವರೆಗೂ ನೀವು ಆರಾಮಾಗಿ ಇದನ್ನು ಇಟ್ಕೊಳ್ಬೋದು. ಇನ್ನು ನೀವು ಕಮೆಂಟ್ಸಲ್ಲಿ ಕೇಳೇ ಕೇಳ್ತೀರಾ, ಮೇಡಮ್ ಇದಕ್ಕೆ ಲಿಂಬೆಹಣ್ಣಿನ ರಸವನ್ನು ಸೇರಿಸ್ಬೋದಾ ಅಂಥೇಳಿ. ಆರಾಮಾಗಿ ಲಿಂಬೆಹಣ್ಣಿನ ರಸವನ್ನು ಸೇರಿಸ್ಬೋದು. ಬಟ್ ಯಾರಿಗೆ ಆ್ಯಸಿಡಿಟಿ ಇದೆ, ಗ್ಯಾಸ್ ಇದೆ ಅಂಥವ್ರು ಲಿಂಬೆಹಣ್ಣಿನ ರಸವನ್ನು ಸೇರಿಸೋದು ಬೇಡ. ಜೊತೆಗೆ ಬೆಲ್ಲವನ್ನು ಕೂಡ ನೀವು ಇದಕ್ಕೆ ಆ್ಯಡ್ ಮಾಡಬಹುದು. ನೋಡಿದ್ರಲ್ಲ ಫ್ರೆಂಡ್ಸ್, ದೇಹದ ಉಷ್ಣತೆಯನ್ನು ಹೇಗೆ ನಾವು ಕಡಿಮೆ ಮಾಡ್ಕೊಳ್ಬೋದು ಅಂತ ಹೇಳಿ. ಇದುವರೆಗೂ ನಾನು ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ವಿಡಿಯೋ ಇಷ್ಟ ಆಯಿತು ತಾನೇ? ಹಾಗಾದರೆ ಒಂದು ಲೈಕ್ ಕೊಡೋದಂತೂ ಮರೀಲೇಬೇಡಿ ಫ್ರೆಂಡ್ಸ್. ಮತ್ತೆ ಭೇಟಿ ಹೋಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till then be happy, take care, bye.